ನಿಮ್ಮಮ್ಮ ನಾಳೆನೇ ನಾಳೆನೆ ಕರ್ಕೊಂಡು ಇಷ್ಟು ದಿನ ಅವಳ ಹತ್ರ ಮಗು ಮಾಡ್ಕೊಳ್ಳೋದ್ ಬೇಡ ಇವನೊಬ್ಬ ಅವನೇ ಅಂತ ಅನ್ಕೊಂಡಿದ್ದೆ ನಿನ್ನ ಅಕ್ಕನ್ ಇನ್ ಮೇಲೆ ನಾನು ಮಾಡ್ತೀನಿ ಕಣೆ ನಿನ್ನ ಅಕ್ಕನ್ ಸೂಳೆ ಗುಟ್ಟು ಸೂಳೆ ಮುಂಡೆ ನಿನ್ನಮ್ಮನ ಚಾತಿನ ಆಯ್ಕೆ ನಿನ್ಗೆ ವಿಜಿ ದರ್ಶನ್ ಬೇಕು ನಿಮ್ಮಅಮ್ಮನ್ ಬೊಸಡ ನಾಕೆಯ ನಮ್ಮನ್ ಅವ್ನ ಎಷ್ಟ್ ಜನ ಜೊತೆ ಹೋಗ್ಬಿಟ್ಟು ಯಾವನ ಹತ್ರ ಈಸ್ಕೊಂಬಂದೆ ತುನೆ ನಂದೇ ಬಿಟ್ಟವನ ಇಲ್ಲ ನಿಮ್ಮಅಮ್ಮನ ಆಯ್ಕೆ ನಿನ್ನ ಕ್ಲಾಸ್ಮೇಟ್ ಗಳು ಹುಟ್ಟೋಣ ಸೂಳೆ ಗುಟ್ಟು ಸೋಳೆ ಮಗ ಅಮ್ಮನ್ ಅಲ್ಕ ರಂಡಿ ಮುಂಡೆ ಎಲ್ಲರೂ ಕೆಳಸ್ಕೊಳ್ತಾ ಇರ್ಬೇಕು ಇನ್ನ ನಿನ್ನ ಕಿವಿಲಿ ಇರ್ಬೇಕು ನಿನ್ನ ಪೊಲೀಸ್ ಕೊಡ್ತೀಯಾ ನಿನ್ನ ಬಂದ್ ಅವ್ನ ಪೊಲೀಸ್ ಮುಂದೆ ಕೇಗ್ ಗುಡ್ ಹೋಗ್ಬಿಡ್ತೀನಿ ಜಾತಿ ನಾಯಕಿಯಾ ಇದ್ರೆ ಅವ್ನಮ್ಮ ನೆಮ್ಮದಿ ಆಗಿರ್ಬೇಕು ಇಲ್ಲಾಂದ್ರೆ ನಿನ್ನ ಅಮ್ಮನ್ ರಂಡಿ ಮುಂಡೆ ಆಟ ಆಡ್ತಿದ್ಯಾ ನನ್ನ ಹತ್ರ ನಿನ್ನ ಅಕ್ಕನ್ ಸೂಳೆ ಗುಟ್ಟು ಸೂಳೆ ಮುಂಡೆ ನಿನ್ನಮ್ಮನ್ ಸೂಳೆ ಮುಂಡೆ ನೀನ್ ಅಲ್ಲಿ ಪ್ರೆಸ್ಟೀಜಲ್ ಸೇರ್ಕೊಂಡಿದ್ದೀನಿ ಅಂತ ಅನ್ಬಿಟ್ಟಿದ್ದೇನೆ ಏನೋ ದೊಡ್ಡ ವಾಚ್ಮ್ಯಾನ್ ಬರ್ತಾರ ಅವ್ರು ಬರ್ತಾರೆ ಅನ್ಕೊಂಡು ಆಟಾಡ್ತಿದ್ಯಾ ನಿನ್ನಮ್ಮನ್ ಸೂಳೆ ಗುಟ್ಟು ಸೂಳೆ ಮುಂಡೆ ಅವನ ಜಲಗಾರ ಕೈಲಿ ಕೇಸ್ ಬಿಡ್ತೀನಿ ನಿನ್ನಾಗ್ಲಿ ನಿಮ್ಮನಾಗ್ಲಿ ನಿಮ್ಮಮ್ಮನ್ ಜಾತಿ ನಾಯಕ ಬೊಸುಡಿ ಮುಂಡೆ ನಿನ್ನ ಅಕ್ಕನ್ ಮೆರಿ ಅದ ಎಷ್ಟು ದಿನ ಮೆರಿತೇ ಅಮ್ಮ ನಿಮ್ಮನ್ ನಾಳೆನೇ ಅವಳ ಕರ್ಕೊಂಡು ಇಷ್ಟ ದಿನ ಅವಳ ಹತ್ರ ಮಗು ಮಾಡ್ಕೊಳೋದ್ ಬೇಡ ಇವನೊಬ್ಬ ಅವನೇ ಅಂತ ಅನ್ಕೊಂಡಿದ್ದೆ ನಿನ್ನ ಅಕ್ಕನ್ ಇನ್ ಮೇಲೆ ನಾನ್ ಮಾಡ್ತೀನಿ ಕಣೆ ನಿನ್ನ ಅಕ್ಕನ್ ಸೂಳೆ ಗುಟ್ಟು ಸೂಳೆ ಮುಂಡೆ ನಿನ್ನಮ್ಮನ್ ಜಾತಿ ನಾಯಕ ನಿನ್ಗೆ ವಿಜಿ ದರ್ಶನ್ ಬೇಕು ನಿಮ್ಮಅಮ್ಮನ್ ಬೊಸುಡಾ ನಾಯಕಯ